ನಮಸ್ಕಾರ ಸ್ನೇಹಿತರೆ, ಇಂದು ನಾವು ದಿನವೂ ಮನೆಯಲ್ಲೇ ಬಳಸುವ ಸರಳವಾದ ಆದರೆ ಸೂಪರ್ ಹಣ್ಣು ನಿಂಬೆಹಣ್ಣಿನ ಬಗ್ಗೆ ಮಾತಾಡೋಣ. ನಿಂಬೆಹಣ್ಣು ಸಣ್ಣದಾದ್ರೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇದರ ಬಗ್ಗೆ ತಿಳಿದುಕೊಳ್ಳೋ ಮುನ್ನ ನಮ್ಮ ಚಾನಲ್ಗೆ ಯಾರು ಹೊಸಬರಾಗಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. ನಿಂಬೆಹಣ್ಣಿನ ರಸ ಕುಡಿಯೋದ್ರಿಂದ ದೇಹಕ್ಕೆ ಏನೆಲ್ಲ ಪ್ರಯೋಜನಗಳಿವೆ ಅಂತ ನೋಡೋಣ. ಮೊದಲನೇದು, ವಿಟಮಿನ್ ಸಿ ತುಂಬಾ ಇದೆ. ವಿಟಮಿನ್ ಸಿ ಇದರಲ್ಲಿ ಹೆಚ್ಚಾಗಿ ಇದೆ. ಇದು ನಮ್ಮ ದೇಹದ ರೋಗನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಸರಳವಾಗಿ ಹೇಳ್ಬೇಕಂದ್ರೆ ಜ್ವರ, ಶೀತ ಇತ್ಯಾದಿಗಳಿಂದ ರಕ್ಷಣೆ ಕೊಡುತ್ತದೆ. ಎರಡನೇದು, ಜೀರ್ಣಕ್ರಿಯೆಗೆ ಸಹಾಯ. ಊಟದ ನಂತರ ಸ್ವಲ್ಪ ನಿಂಬೆ ರಸ ತೆಗೆದುಕೊಂಡ್ರೆ ಹೊಟ್ಟೆ ಹಗುರ ಅನ್ನಿಸುತ್ತದೆ. ಮೂರನೇದು, ದೇಹ ಹೈಡ್ರೇಟ್ ಆಗಿರಲು ಸಹಾಯ. ಪ್ಲೇನ್ ನೀರು ಕುಡಿಯೋದು ಬೋರ್ ಅನ್ಸಿದ್ರೆ ಸ್ವಲ್ಪ ನಿಂಬೆ ರಸ ಸೇರಿಸಿ ಕುಡಿಯೋದ್ರಿಂದ ದೇಹ ಹೈಡ್ರೇಟ್ ಆಗಿರುತ್ತದೆ. ನಾಲ್ಕನೇ ಪ್ರಯೋಜನ, ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು. ನಿಂಬೆಹಣ್ಣಿನಲ್ಲಿರುವ ಆಂಟಿಆಕ್ಸಿಡೆಂಟ್ಸ್ ಸ್ಕಿನ್ ಗ್ಲೋಗೆ ಸಹಾಯ ಮಾಡ್ತವೆ. ಐದನೇದು, ತೂಕ ನಿಯಂತ್ರಣಕ್ಕೆ ಸಹಾಯಕ. ಬೆಳಿಗ್ಗೆ ಬಿಸಿ ನೀರು ಪ್ಲಸ್ ನಿಂಬೆ ರಸ ಕೆಲವರಿಗೆ ಮೆಟಬಾಲಿಸಂ ಸುಧಾರಣೆಗೆ ನೆರವಾಗ್ತದೆ. ಆರನೇದು, ಐರನ್ ಅಬ್ಸಾರ್ಪ್ಷನ್ ಹೆಚ್ಚಿಸುತ್ತದೆ. ಸಲಾಡ್, ಪಾಲಕ್, ಗ್ರೀನ್ ವೆಜಿಟೇಬಲ್ಸ್ ಜೊತೆ ನಿಂಬೆ ರಸ ಸೇರಿಸಿದ್ರೆ ದೇಹಕ್ಕೆ ಐರನ್ ಚೆನ್ನಾಗಿ ಹೀರ್ಕೊಳ್ತದೆ. ಏಳನೇದು, ಮೂತ್ರಪಿಂಡ ಆರೋಗ್ಯಕ್ಕೆ ಬೆಂಬಲ. ನಿಂಬೆ ರಸದಲ್ಲಿರುವ ಸೈಟ್ರೇಟ್ ಕಿಡ್ನಿ ಸ್ಟೋನ್ಸ್ ರಿಸ್ಕ್ ಕಡಿಮೆ ಮಾಡಲು ಸಹಾಯ ಮಾಡ್ತದೆ. ಎಂಟನೇದು, ಬಾಯಿಯ ಆರೋಗ್ಯಕ್ಕೆ ಸಹಾಯ. ಬಾಯಲ್ಲಿರುವ ಲಾಲಾರಸ ಹೆಚ್ಚಿಸಿ ಡ್ರೈ ಮೌತ್ ಕಡಿಮೆ ಮಾಡ್ತದೆ. ಆದರೆ ಒಂದು ಮುಖ್ಯ ವಿಷಯ, ನಿಂಬೆಹಣ್ಣು ಒಳ್ಳೇದು ಅಂತ ಜಾಸ್ತಿ ತೆಗೆದುಕೊಳ್ಬಾರ್ದು. ಜಾಸ್ತಿ ನಿಂಬೆ ರಸ ತೆಗೆದುಕೊಂಡ್ರೆ ಅಸಿಡಿಟಿ, ಹಲ್ಲಿನ ಸೆನ್ಸಿಟಿವಿಟಿ.